ಕಾಲಜ್ಞಾನ ಶುಭಕೃತನಾಮ ಸಂವತ್ಸರ ಮುಂಗಾರಿ ಮಳೆ ಆಗಿ ಫಲವಾಗಿ ಬೆಳೆಗಳು ಹೆಚ್ಚು ಬೆಳೀತಾವ ಹಿಂಗಾರಿ ಮಧ್ಯಮ ಫಲ ಐತೆ ಆದ್ರೂ ಕಂಪ್ಲಿ ದೇಶಕ್ಕೆ ಬರ ಐತೆ ಅತಿವೃಷ್ಟಿ ಅನಾವೃಷ್ಟಿ ಜಾಸ್ತಿ ಐತೆ ಅದಕ್ಕೆ ದೇಶದೊಳಗೆ ಅಹಂಕಾರ ಹೆಚ್ಚಾಗಿ ಕೆಟ್ಟ ಪರಿಣಾಮ ಬಹುತದೆ ದೇಶದೊಳಗ ಕೈ ಬೆಳೆ ಒಡೆದಾವು ಕಣ್ಣೀರ ಹೋದ್ರೆ ಅವು ಗೂಢಾರ್ಥ ಅಜಂದ ಕೆಲವೊಂದ್ ಕಡೆ ತಂತ್ರ ಅತಂತ್ರ ಆಗತ್ತೇಳಿ ನಮ್ಮ ಮತ್ತೆ ಜಗತ್ತಿನ ಅಧಿಕ ಪಾಪ ಹೆಚ್ಚಾಗಿ ಪುರುಷನ ಆಟ ಬಾಳ್ ಕೆಟ್ಟೈತಿ ಮುಂದೆ ಮುಂದೆ ಪುರುಷನ ಆಟ ಬಾಳ್ ಕೆಟ್ಟೈತಿ ಪಡವರ ದಿಕ್ಕಿಗೆ ತ್ರಾಸ ಐತಿ ಪಡವರ ದಿಕ್ಕಿಗೆ ತ್ರಾಸ ಐತಿ ಜೋಳ ಕಡ್ಲಿ ಕಾಳು ಬೆಳೆ ರಸವರ್ಗಗಳು ಬೆಳೆದು ಸಹಿತ ಕಣ್ಣು ಮಂಡಲ ಐತೆ ನಮ್ಮ ಮುತ್ಯ ಉತ್ತರ ದಿಕ್ಕಿನ ಮುಂದೆ ಮುರಿದು ಕದಿತು ನೀತಿಯಿಂದ ನಿಜ ರೂಪ ತೋರದೈತಂತೆ ನಮ್ಮ ಮುತ್ಯ ದೇಶದಲ್ಲಿ ಶಾಂತಿ ಸೌಹಾರ್ದತೆ ಕೊರತೆ ಐತಿ ಪೀತ ನಾಶ ಆಗತ್ತ ಮುತ್ಯ ಪೀತ ನಾಶ ಆದೀತ ಭೂಕಾಂತಿ ನಡೆಯಿತ ಗಾಳಿ ಸುನಾಮಿ ಆದೀತ ಏಪ್ರಿಲ್ ನಿಂದ ಅಗಸ್ಟ್ ಪಾಪ ಕೈ ಮೀರಿ ಹೋಗತೈತೆ ಏಪ್ರಿಲ್ ನಿಂದ ಅಗಸ್ಟ್ ಒಳಗೆ ಪಾಪ ಕೈಮೀರಿ ಹೋಗ್ತೈತಿ ಮುಂದ ಸೃಷ್ಟಿ ಮುಂದ ದುಃಖ ನಷ್ಟ ಲೋಕಕ್ಕ ಬಹಳ ಕಷ್ಟ ಐತೆ ಅಂತೇಳಿ ನಮ್ಮ ಇರೋ ಅಮೇರಿಕಾ ಇರಾನ್ ರಷ್ಯಾ ತಾ ಮುಂದು ನೀ ಮುಂದು ಅಂತೇಳಿ ಜಗಳ ಕಲ ಇನ್ನೂ ಹೆಚ್ಚಾಗತ್ತಂತೇಳಿ ನಮ್ಮ ಅಸೂಯೆ ಕಲಹ ಹೆಚ್ಚಾಗಿತ್ತು ಏಳನೇ ಮಳಿ ಎಂಟಾನೇ ಬೆಳಿ ಓಂ ಹರಿ ಹಾವಿನ ಗಂಡ ಉರಿಯೋ ಕಿಚ್ಚಿನ ಗಂಡ ಹಂಡ ಆರು ಗಂಡು ಉಸಿರ ಗಂಡ ತುಂಡ ಜನವಾರ ಗಂಡ ಪಟ್ಟು ಕುದಿಯೋರ ಗಂಡ ಇಟ್ಟ ಹಂಗರ ಗಂಡ ವಿಧಿ ಗಂಡು ವಿಲಾಸದ ಗಂಡ ಗಾಳಿ ಗಂಡ ಧೂಳಿ ಗಂಡ ಅಡಿಬಲಿ ಮನೆ ಮಾಡಿ ಗಿಡದಡ ನಿಂತು ತುಡುಗ ಮನೆ ಜೊತೆ ಕೊಲ್ಲುತ್ತಾನೆ ಒಡೆಯದಾಶಿವ ಪರಾಕ್ರಮೆ ಏಕ್ ಲಾಖಿ ಹಸಾರಾಯಿ ಜಂಗೋ ಕುಣಿಪಚಾಕಿ